Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ ಆಯುಷ್ ವಾಣಿ ಆಯುಷ್ ವಾಣಿ.
ನಮಸ್ಕಾರ ಶ್ರೋತೃಗಳೇ, ನಾನು ಡಾಕ್ಟರ್ ಚಂದ್ರಕಲಾ ಡಿ, ಶಲ್ಯತಂತ್ರ ವಿಭಾಗ, ಸರ್ಕಾರಿ ayurveda ವೈದ್ಯಕೀಯ ಮಹಾವಿದ್ಯಾಲಯ, ಬೆಂಗಳೂರು. ಇಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಗುದಗತ ರೋಗಗಳ ಅವಲೋಕನ ಅಂತಕ್ಕಂಥ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಿಮ್ಮೊಂದಿಗಿದ್ದೀನಿ. ಈ ಸರ್ವೇ ಸಾಮಾನ್ಯವಾಗಿ ಗುದಕ್ಕೆ ಸಂಬಂಧಪಟ್ಟ ರೋಗ ಅಂದ ತಕ್ಷಣ ಜನಸಾಮಾನ್ಯರಿಗೆ ತಟ್ ಅಂತ ಹೊಳೆಯೋದು ಮೂಲವ್ಯಾಧಿ ಅಥವಾ ಪೈಲ್ಸ್ ಅಂತ ಹೇಳಿ ಆಡು ಭಾಷೆಯಲ್ಲಿ ಹೇಳ್ತೀವಿ. ಆದ್ರೆ ಗುದಗತ ರೋಗಗಳಲ್ಲಿ ಮೂಲವ್ಯಾಧಿ ಒಂದೇ ಅಲ್ಲ, ಅಲ್ಲಿ ಪರಿಕರ್ತಿಕ ಅಥವಾ ಅದನ್ನ ಫಿಶರ್ ಇನ್ ಏನು ಅಂತ ಹೇಳ್ತೀವಿ, ಭಗಂದರ ಫಿಸ್ಟುಲಾ ಇನ್ನೇನೋ ಆಗಿರ್ಬೋದು, ಗುದವಿದ್ರದಿ ಕುರು ಆಗಿರ್ಬೋದು, ಗುದಾರ್ಬುದ ಏನೋರೆಕ್ಟಲ್ ಕ್ಯಾನ್ಸರ್, ಪ್ರೊಲ್ಯಾಪ್ಸ್, ಪಾಲಿಪ್, ಹೀಗೆ ಹತ್ತು ಹಲವು ವಿಧವಾದಂಥ ರೋಗಗಳು ಅಲ್ಲಿ ಕಾಣಿಸ್ಕೊಳ್ತವೆ. ಇವೆಲ್ಲದಕ್ಕೂ ಮೂಲ ಕಾರಣ ಅಂದ್ರೆ ಮಲಬದ್ಧತೆ. ಇನ್ನು ಕೆಲವಕ್ಕೆ ಅಲ್ಲಿ ಉಂಟಾಗ್ತಕ್ಕಂಥ ಸೋಂಕು ಕೂಡ ಕಾರಣ ಆಗಿರ್ಬೋದು. ಮಲಕ್ರಿಯೆ ಸರಿಯಾಗಿ ಆಗ್ಲಾರ್ದೆ ತಿಂದ ಆಹಾರ ಜಡತ್ವಾಗಿ ಒಂದೇ ಕಡೆ ಶೇಖರ ಆಗಿ ಗಟ್ಟಿಗೊಳ್ಳತಕ್ಕಂಥ ಪ್ರಕ್ರಿಯೆಯನ್ನೇ ನಾವು ಮಲಬದ್ಧತೆ ಅಂತ ಹೇಳ್ತೀವಿ. ಇದೆಲ್ಲದಕ್ಕೂ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಕೂಡ ಕಾರಣ ಆಗಿರಬಹುದು. ಯಾರು ಬೆಳಿಗ್ಗೆ ಬೇಗನೆ ಏಳ್ತಾರೋ ಅವರು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು. ನಮ್ಮ ಪಚನಕ್ರಿಯೆ ಅಂಗಗಳು ಎಷ್ಟು ನಿಯಮಬದ್ಧವಾಗಿ ಕೆಲಸ ಮಾಡ್ತವೆ ಅಂದ್ರೆ, ನಾವು ತಗೊಂಡಿರ್ತಕ್ಕಂಥ ಆಹಾರ, ಬಾಯಿಯಿಂದ ತಗೊಂಡಿರ್ತಕ್ಕಂಥ ಆಹಾರ ಬಾಯಿಯಿಂದಲೇ ಪಚನಕ್ರಿಯೆ ಆರಂಭ ಆಗ್ಬಿಡುತ್ತೆ. ಬಾಯಿಂದ ಅನ್ನನಾಳ, ಅನ್ನನಾಳದಿಂದ ಹೊಟ್ಟೆಗೆ, ಹೊಟ್ಟೆಯಿಂದ ಸಣ್ಣ ಕರುಳಿಗೆ, ಸಣ್ಣ ಕರುಳಿನಿಂದ ದೊಡ್ಡ ಕರುಳಿಗೆ, ಅಲ್ಲಿಂದ ಗುದದ್ವಾರಕ್ಕೆ ಬಂದು ಹೊರ ಹಾಕಲ್ಪಡುತ್ತೆ. ಸಣ್ಣ ಕರುಳು ಅದರಲ್ಲಿರ್ತಕ್ಕಂಥ ಸತ್ವ ಭಾಗವನ್ನು ಹೀರ್ಕೊಳ್ತಕ್ಕಂಥ ಕಾರ್ಯ ಮಾಡುತ್ತೆ. ದೊಡ್ಡ ಕರುಳು ಅದರಲ್ಲಿರ್ತಕ್ಕಂಥ ನೀರಿನ ಅಂಶವನ್ನು ಹೀರ್ತಕ್ಕಂಥ ಕೆಲಸ ಮಾಡುತ್ತೆ. ಇಷ್ಟೆಲ್ಲ ಆದ್ಮೇಲೆ ಅದು ಗುದದ್ವಾರಕ್ಕೆ ಬಂದು ಹೊರ ಹೋಗೋ ಒಂದು ತವಕದಲ್ಲಿ ಇರುತ್ತೆ. ಒಂದು ವೇಳೆ ಬೇಗನೆ ಎದ್ದೇಳದೆ ಇದ್ರೆ ಆ ಕೆಟ್ಟ ಭಾಗ ದೇಹದಿಂದ ಹೊರಗಡೆ ಹೋಗಕ್ಕಾಗಲ್ಲ. ಅವಾಗ ಲಾರ್ಜ್ ಇಂಟೆಸ್ಟೈನ್ ಅಥವಾ ದೊಡ್ಡ ಕರುಳಿನ ಕೆಲಸ ಏನಪ್ಪಾ ಅಂದ್ರೆ ಅದರಲ್ಲಿ ಇರ್ತಕ್ಕಂಥ ನೀರಿನ ಅಂಶನ ಹೀರ್ಕೊಳ್ಳೋದಷ್ಟೇ. ಅದು ಹೀರ್ಕೊಂಡು ಹೀರ್ಕೊಂಡು ಆ ಮಲ ಗಟ್ಟಿ ಆಗ್ಬಿಡುತ್ತೆ. ಅದನ್ನೇ ನಾವು ಮಲಬದ್ಧತೆ ಅಂತ ಕರಿತೀವಿ. ಈ ಗಟ್ಟಿಯಾಗಿರ್ತಕ್ಕಂಥ ಮಲವನ್ನ ವಿಸರ್ಜಿಸೋ ಪ್ರಯತ್ನದಲ್ಲಿ ಗುದ ಭಾಗದ ಮೇಲೆ ಒತ್ತಡ ಹೇರ್ಬೇಕಾಗಿ ಬರುತ್ತೆ. ಆ ಒತ್ತಡ ಹೇರಿದಾಗನೇ ಮೂಲವ್ಯಾಧಿ ಮತ್ತೆ ಪರಿಕರ್ತಿಕ ಅಂತ ರೋಗಗಳು ಉಂಟಾಗ್ತವೆ. ಈ ಗುದಭಾಗದ ಮೇಲೆ ಒತ್ತಡ ಹೇರಿದಾಗ ಅದರ ರಕ್ತನಾಳಗಳು ಉಬ್ಕೊಳ್ತಾ ಹೋಗುತ್ತೆ. ಆ ರಕ್ತನಾಳಗಳು ಊದ್ಕೊಂಡು ಅದು ಹೊರಗಡೆ ಗುಂಡಾಕಾರವಾಗಿ ಅಂಕುರವಾಗಿ ಕಾಣಿಸ್ಕೊಳ್ಳುತ್ತೆ. ಅದನ್ನು ಮೂಲವ್ಯಾಧಿ ಅಥವಾ ಸಂಸ್ಕೃತದಲ್ಲಿ ಅರ್ಶಸ್ ಅಂತ ಕರಿತೀವಿ. ಈ ಮಲ ಹೊರಗಡೆ ಹೋಗ್ಬೇಕಾದ್ರೆ ಆ ಗುದಭಾಗದ ಮಾಂಸಖಂಡದ ಮೇಲ್ಪದರು ಬಹಳಷ್ಟು ಸೂಕ್ಷ್ಮವಾಗಿರೋದ್ರಿಂದಾಗಿ ಈ ಗಟ್ಟಿಯಾದ ಮಲಭಾಗದಿಂದಾಗಿ ಅದು ಹರಿಬೋದು, ಗಾಯ ಆಗ್ಬೋದು. ಇದನ್ನು ಪರಿಕರ್ತಿಕ ಅಥವಾ ಫಿಶರ್ ಇನ್ ಏನು ಅಂತ ಕರಿತೀವಿ. ಈ ಪರಿಕರ್ತಿಕ ಮತ್ತೆ ಫಿಶರ್ ಇದರಲ್ಲಿ ಏನಾಗುತ್ತೆ ಅಂತಂದ್ರೆ ತುಂಬಾ ಉರಿ ಮತ್ತೆ ನೋವು ಕಾಣಿಸ್ಕೊಳ್ಳುತ್ತೆ. ಅದು ಎಸ್ಪೆಷಲಿ ಮಲ ವಿಸರ್ಜನೆ ಮಾಡಿ ಬಂದಾದ್ಮೇಲೆ ಅವ್ನು ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತಲ್ಲಿ ನಿಲ್ಲಕ್ಕಾಗಲ್ಲ, ಸಿಕ್ಕಾಪಟ್ಟೆ ಉರಿ ಮತ್ತೆ ನೋವಿರುತ್ತೆ. ಅದಲ್ಲದೆ ಗುದ ಭಾಗದಲ್ಲಿರ್ತಕ್ಕಂಥ ಗ್ರಂಥಿಗಳಿಗೆ ಏನಾದರೂ ಸೋಂಕು ತಗುಲಿದಾಗ ಅಲ್ಲಿ ಒಂದು ಕುರು ಆಗ್ಬೋದು. ಆ ಕುರು ಒಂದ್ ವೇಳೆ ಉಪಶಮನ ಆಗದೇ ಇದ್ರೆ ಅದು ಭಗಂಧರವಾಗಿ ಪರಿಣಮಿಸಬಹುದು. ಭಗಂಧರ ಅಂತಂದ್ರೆ ಫಿಸ್ಟುಲೈನ್ ಏನು ಅಂತ ಹೇಳಿದೆ ನಾನು. ಆಮೇಲೆ ಗುದ ಸೀಳುವಿನ ಮೇಲ್ಭಾಗದಲ್ಲಿ ಕುರುವಿನ ಹಾಗೆ ಗುಳ್ಳೆ ಉಂಟಾಗಿ ಅಲ್ಲಿಂದ ಕೀವು ಬರ್ತಕ್ಕಂಥ ರೋಗವನ್ನ ನಾವು ಪೈಲೋನೈಡಲ್ ಸೈನಸ್ ಅಂತ ಕರಿತೀವಿ ಅಂತ ಹೇಳಿದೆ. ಈ ಭಗಂಧರವನ್ನ ಬಲು ಭಯಂಕರ ಅಂತ ಹೇಳ್ಬೋದು. ಅದಷ್ಟು ಸುಲಭವಾಗಿ ಉಪಶಮನ ಆಗೋದಿಲ್ಲ. ಕ್ರಮೇಣವಾಗಿ ಕೀವು ಉತ್ಪತ್ತಿ ಆಗ್ತಾನೇ ಇರುತ್ತೆ. ಸರ್ಜರಿ ಮಾಡಿಸಿದಷ್ಟು ಪುನಃ ಪುನಃ ಉದ್ಭವ ಆಗ್ತಾನೇ ಇರುತ್ತೆ. ಈ ಆಯುರ್ವೇದದಲ್ಲಿ ಭಗಂಧರಕ್ಕೆ ರಾಮಬಾಣ ಅಂತಂದ್ರೆ ಕ್ಷಾರಸೂತ್ರದ ಚಿಕಿತ್ಸೆ. ಮೂಲವ್ಯಾಧಿಗೆ ಕ್ಷಾರಕರ್ಮ ಅಂತ ಮಾಡ್ತೀವಿ, ಭಗಂಧರದಲ್ಲಿ ಕ್ಷಾರಸೂತ್ರ ಚಿಕಿತ್ಸೆ ಮಾಡ್ತೀವಿ. ಈ ಚಿಕಿತ್ಸೆಗಳಿಗಿಂತ ಬಹಳಷ್ಟು ಮುಖ್ಯವಾದದ್ದು ಏನಪ್ಪಾ ಅಂದ್ರೆ ಶೋಧನ ಮತ್ತು ಶಮನ ಚಿಕಿತ್ಸೆ. ಪಂಚಕರ್ಮದಲ್ಲಿ ಶೋಧನ ಚಿಕಿತ್ಸೆಗಳಿಂದ ದೇಹದ ದೋಷಗಳನ್ನೆಲ್ಲ ಹೊರಗಡೆ ಹಾಕಿ ಔಷಧಿಯನ್ನು ನೀಡಿದಾಗ ಮಾತ್ರನೇ ಸರಿಯಾದ ಚಿಕಿತ್ಸೆ ಆಗುತ್ತೆ. ಅವನ ಮಲಕ್ರಿಯೆ ಜೀರ್ಣಕ್ರಿಯೆ ಸರಿ ಮಾಡದೇನೆ ನೇರವಾಗಿ ನಾವು ಈ ರೀತಿಯಾದಂಥ ಚಿಕಿತ್ಸೆಗಳನ್ನು ಮಾಡಿದಾಗ ಏನೂ ಉಪಯೋಗ ಇರೋದಿಲ್ಲ. ಈ ಪರಿಕರ್ತಿಕಾ ರೋಗ ಅಂತ ಹೇಳ್ತಾ ಇದ್ದೆ ನಾನು. ಆ ಗುದಭಾಗದಲ್ಲಿ ಗಾಯ ಆಗಿರೋದ್ರಿಂದಾಗಿ ವಿಪರೀತವಾದಂಥ ಉರಿ ಇರುತ್ತೆ. ಇಲ್ಲಿ ವಿಶೇಷವಾದ ಗಿಡಮೂಲಿಕೆಗಳಿಂದ ಸಿದ್ಧವಾಗಿರ್ತಕ್ಕಂಥ ತೈಲಗಳಿಂದ ತೈಲಪೂರ್ಣ ಅಂತಕ್ಕಂಥ ಚಿಕಿತ್ಸೆಯನ್ನ ಮಾಡ್ತೀವಿ. ನಾಡಿವ್ರಣ ಅಂತ ಹೇಳಿದೆ, ಅಲ್ಲಿ ಕೂಡ ಕ್ಷಾರಸೂತ್ರ ಚಿಕಿತ್ಸೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ಹಲವು ಗಿಡಮೂಲಿಕೆಗಳ ಭಸ್ಮದಿಂದ ತಯಾರಾದ ಔಷಧಿಯಿಂದ ಮಾಡ್ತಕ್ಕಂಥ ದಾರ ಅಂದ್ರೆ ಮೆಡಿಕೇಟೆಡ್ ಥ್ರೆಡ್ ಅಂತಾನೆ ಹೇಳ್ಬೋದು. ಬಹಳಷ್ಟು ರೋಗಗಳಿಗೆ ವಿಶೇಷ ವಿಶೇಷವಾದಂಥ ಚಿಕಿತ್ಸೆಗಳು ಬೇರು ಸಮೇತವಾಗಿ ಆ ರೋಗವನ್ನು ನಿರ್ಮೂಲ ಮಾಡ್ತಕ್ಕಂಥ ಚಿಕಿತ್ಸೆ ನಮ್ಮ ಆಯುರ್ವೇದಗಳಿದ್ದಾವೆ. ಅವುಗಳನ್ನು ಜನಸಾಮಾನ್ಯರು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋದು ನನ್ನ ಇಚ್ಛೆ. ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, faeces the index of mind ಅಂತ ಅನ್ನೋ ಹಾಗೆ ಗುದ ಅಥವಾ anus is the index of health ಅಂತಾನೆ ಹೇಳ್ಬೋದು. ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಒಳ್ಳೆ ರೀತಿಯಿಂದ ಆಹಾರ ತಗೊಳ್ಳೋದಾಗಿರ್ಬೋದು, ಒಂದು ಒಳ್ಳೆ ನಾರಿನಾಂಶ ಜಾಸ್ತಿ ಇರ್ತಕ್ಕಂಥ ಆಹಾರ ತಗೊಳ್ಳೋದಾಗಿರ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಗುದಗತ ರೋಗಗಳು ಬಾರದೇ ಇರೋ ತರ ಅದನ್ನು ತಡೆಗಟ್ಟಬಹುದು.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಡಾ ಚಂದ್ರಕಲಾ ಡಿ, ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ, ಬೆಂಗಳೂರು. ಪ್ರಸ್ತುತಿ ಎಂಜಿ ರವಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.